ಅಥಣಿ ಕ್ಷೇತ್ರದ ಶಾಸಕರಾದ ಮಹೇಶ್ ಕುಮಟಳ್ಳಿ ಅವರನ್ನ ಹುಡುಕಿಕೊಡಿ ಎಂಬ ಪೋಸ್ಟ್ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತಿದ್ದಂತೆಯೇ ಶಾಸಕರು ದಿಢೀರನೆ ಅಥಣಿಯಲ್ಲಿ ಪ್ರತ್ಯಕ್ಷವಾಗಿದ್ದಾರೆ. ಮಹೇಶ್ ಕುಮಟಳ್ಳಿ ಅವರು ಹಲವಾರು ದಿನಗಳಿಂದ ಕಾಣೆಯಾಗಿದ್ದು, ಅವರನ್ನ ಹುಡುಕಿಕೊಟ್ಟವರಿಗೆ 10,000 ರೂಪಾಯಿ ಬಹುಮಾನ ನೀಡಲಾಗುವುದು ಎಂಬ ಸಂದೇಶದ ಪೋಸ್ಟ್ ಎಲ್ಲೆಡೆ ಹರಿದಾಡಿದ ಬೆನ್ನಲ್ಲೇ ಶಾಸಕ ಕುಮಟಳ್ಳಿ ರಾತ್ರಿ ಅಥಣಿಗೆ ಆಗಮಿಸಿ ಕಾರ್ಯಕರ್ತರಿಗೆ ದರ್ಶನ ನೀಡಿದ್ದಾರೆ. ಇನ್ನಾದರೂ ಶಾಸಕರು ಅಥಣಿ ಕ್ಷೇತ್ರದಲ್ಲಿದ್ದು ಚುನಾವಣೆಯಲ್ಲಿ ಮತ ಹಾಕಿ ಗೆಲ್ಲಿಸಿದ ಮತದಾರರ ಕಷ್ಟಗಳಿಗೆ ಸ್ಪಂದಿಸಿ ಅವರ ಸಮಸ್ಯೆಗಳಿಗೆ ಪರಿಹಾರ ನೀಡಲಿ ಎಂಬುದೇ ನಮ್ಮ ಆಶಯ. Prashanth Hiremani, S9 TV, Athani.
ವಿಚಾರ ತಕ್ಕಾಗಿ ಅವಾಗ ಏನು ಗಮನಕ್ಕೆ ಬಂದಿದೆ ಅವಾಗ ಅದನ್ನು ಕೊಟ್ಟಿರ್ಬೋದು. ಅದು ಎಲ್ಲವೂ ಸುಳ್ಳು. ನಾನು ಇಲ್ಲೇ ಇದ್ದೀನಿ, ನಮ್ಮ ಕ್ಷೇತ್ರದ ಕೆಲಸಗಳನ್ನು ಮಾಡ್ತಾ ಇದ್ದೀನಿ. ಅಥಣಿ ಪುರಸಭೆಯಲ್ಲಿ ಏನು ವಾರ್ಡ್ನಲ್ಲಿ ಏನು ಕೆಲಸ ಆಗ್ತಾ ಇದೆ ಅದರಲ್ಲೂ ಕೂಡ ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ. ಇವತ್ತಿನ ರಾಜಕೀಯ ವಿದ್ಯಮಾನಗಳಲ್ಲಿ ಹಲವಾರು ಹಲವಾರು ಬಗೆಯ ವಿಶ್ಲೇಷಣೆ ಮಾಡಿ ಅಥವಾ ಯಾವುದೇ ಒಂದು TV ಮಾಧ್ಯಮದಲ್ಲಿ ಬರ್ತಕ್ಕಂಥ ಊಹಾಪೋಹಗಳಿಂದ ಪ್ರತಿಕ್ರಿಯೆ ನೀಡ್ತಿರ್ಬೋದು. ಅದು ಎಲ್ಲವೂ ಸುಳ್ಳು ಅಂತ ಹೇಳಿ ನಾನು ಭಾಳ ಸ್ಪಷ್ಟಪಡಿಸ್ತೇನೆ
ಬಗ್ಗೆ ಏನು ಹೇಳ್ತೀರಾ?
ಇದ್ದೀವಿ. ನಾವು ಮಾನಸಿಕವಾಗಿ ಅಥಣಿ ಕ್ಷೇತ್ರದ ಜನರ ಜೊತೆಗೆ ನಾನು ಸಂಪರ್ಕದಲ್ಲಿ ಇದ್ದೀನಿ. ಮುಂಬೈಗೆ ಏನಿಲ್ಲ, ನಾನು ವೈಯಕ್ತಿಕ ಒಂದು ಸ್ವಲ್ಪ ಕೆಲಸ ಇತ್ತು, ಇದಕ್ಕೆ ಹೋಗಿದ್ದೆ ಪುಣಾಕ. ಅದಕ್ಕೆ ಒಂದು ದಿವಸ ಮುಂಬೈಗೆ ಹೋಗಿ ಮೊನ್ನೆ ಬಂದು ಬಿಟ್ಟಿದ್ದೇನೆ.